ನ್ಯಾಯಾಂಗ ಮತ್ತು ಶಾಸಕಾಂಗದ ನಡುವೆ ದೊಡ್ಡ ಯುದ್ಧವೇ ನಡೀತಾ ಇದೆ, ಸಮರವೇ ನಡೀತಾ ಇದೆ. ಉಪರಾಷ್ಟ್ರಪತಿ ಏನಂತಂದ್ರೆ ಉಪರಾಷ್ಟ್ರಪತಿಯವರು ಏನು ಮಾಡಿದ್ರು ಅಂತಂದ್ರೆ ಮೊನ್ನೆ ಅಷ್ಟೇ ಸುಪ್ರೀಂ ಕೋರ್ಟ್ ಜಡ್ಜ್ಗಳನ್ನು ತರಾಟೆಗೆ ತೆಗೆದುಕೊಂಡಿದ್ರು. ರಾಷ್ಟ್ರಪತಿ ಮತ್ತು ರಾಜ್ಯಪಾಲರ ಅಧಿಕಾರವಾದ ಅಧಿಕಾರದ ಬಗ್ಗೆ ಸುಪ್ರೀಂ ಕೋರ್ಟ್ ಒಂದು ವರದಿಯನ್ನು ನೀಡಿತು. ಯಾಕಂತಂದ್ರೆ ತಮಿಳುನಾಡು ಸರ್ಕಾರ ಏನು ತಮಿಳುನಾಡು ಸರ್ಕಾರ ಅಂದರೆ ಸ್ಟಾಲಿನ್ ಸರ್ಕಾರ ಹತ್ತು ವಿಧೇಯಕಗಳನ್ನು ರಾಜ್ಯಪಾಲರಿಗೆ ಸಹಿ ಹಾಕುವಂತೆ ಹೇಳಿತು. ಆದರೆ ರಾಜ್ಯಪಾಲರು ಏನು ಮಾಡ್ತಾರಂತಂದ್ರೆ ಮೂರು ತಿಂಗಳಾದರೂ ಕೂಡ ಅದರ ಬಗ್ಗೆ ಮಾತೇ ಎತ್ತಲ್ಲ. ಇದನ್ನ ಪ್ರಶ್ನೆ ಮಾಡಿದಂತಹ ಇವ್ರು ಯಾಕೆ ಸಹಿ ಹಾಕ್ತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ರು ಯಾರು? ಸಿ ಎಂ ಸ್ಟಾಲಿನ್ ಸರ್ಕಾರ. ಆಗ ಸುಪ್ರೀಂ ಕೋರ್ಟ್ ಏನು ಹೇಳತ್ತಂತಂದ್ರೆ ರಾಜ್ಯಪಾಲರಿಗೆ ಈ ಒಂದು ವಿಧೇಯಕಗಳನ್ನ ಹತ್ತು ಮೂರು ನಾಲ್ಕು ತಿಂಗಳವರೆಗೆ ನಿಮ್ಮ ಹತ್ರ ಇಟ್ಕೊಂಡು ಕೂತ್ಕೊಳ್ಳುವ ಅಧಿಕಾರ ಇಲ್ಲ ಅಂತ ಹೇಳಿ ಚಾಟಿ ಬೀಸಿತ್ತು. ನಿಮ್ಮದೇನಿದೆ, ನಿಮ್ದು ಆಗತ್ತಾ ಇಲ್ವಾ, ಆಗ್ಲಿಲ್ಲ ಅಂತಂದ್ರೆ ನೀವು ರಾಷ್ಟ್ರಪತಿಗಳಿಗೆ ನೀವು ಅದನ್ನ ಹಸ್ತಾಂತರಿಸಬೇಕು. ಅವರು ಸ್ಟಡಿ ಮಾಡಿ ಅದರ ಬಗ್ಗೆ ಕೂಲಂಕುಷವಾಗಿ ಅದನ್ನ ಅಧ್ಯಯನ ಮಾಡಿ ಅದರ ಬಗ್ಗೆ ಏನಂತಂದ್ರೆ ಅದರ ಬಗ್ಗೆ ಸ್ಟಡಿ ಮಾಡಿ ಆಮೇಲೆ ಅವರು ಸಹಿ ಹಾಕಬೇಕಾ, ಅಂಕಿತ ಕೊಡಬೇಕಂದ್ರೆ ಅದನ್ನ ನಾವು ಶಿಫಾರಸು ಅದನ್ನು ಜಾರಿಗೆ ತರಬೇಕಾ ಬೇಡವಾ ಅನ್ನೋದನ್ನ ರಾಷ್ಟ್ರಪತಿಗಳು ಮಾಡ್ತಾರೆ ಅಂತ ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದರೆ ಈಗೇನಂತಂದ್ರೆ ರಾಜ್ಯದ ಮಸೂದೆಗಳಿಗೆ ಒಪ್ಪ ಒಪ್ಪಿಗೆ ಸಾಧ್ಯವಿಲ್ಲ ಅಂತ ಎ I C C ಪ್ರಧಾನ ಅಂದರೆ ನೀಡುವಂತಹ ಸಂದರ್ಭದಲ್ಲಿ ರಾಷ್ಟ್ರಪತಿಗಳಿಗೆ ಕಾಲಮಿತಿ ನಿಗದಿಪಡಿಸಿದ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಆಕ್ಷೇಪ ವ್ಯಕ್ತಪಡಿಸಿದ ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ವಿರುದ್ಧ ಕಾಂಗ್ರೆಸ್, ಡಿಎಂಕೆ ಸೇರಿದಂತೆ ವಿಪಕ್ಷಗಳು ಮುಗಿಬಿದ್ದಿವೆ. ಇವರ ಹೇಳಿಕೆಯನ್ನು ಖಂಡಿಸಿರುವಂತಹ ರಾಜ್ಯಸಭಾ ಸದಸ್ಯ ಕಪಿಲ್ ಸಿಬಲ್ ರಾಜ್ಯಸಭಾಧ್ಯಕ್ಷರಿಗೆ ರಾಜಕೀಯ ಮಾತನಾಡುವ ಮತ್ತು ಸುಪ್ರೀಂ ಕೋರ್ಟ್ ತೀರ್ಮ ತೀರ್ಪನ್ನೇ ಅಸಂವಿಧಾನಿಕ ಎನ್ನುವ ವ್ಯಕ್ತಿಯನ್ನ ಇದೇ ಮೊದಲ ಬಾರಿಗೆ ನೋಡ್ತಾ ಇದ್ದೇನೆ ಅಂತ ಕಪಿಲ್ ಸಿಬಲ್ ಆರೋಪ ವ್ಯಕ್ತಪಡಿಸಿದ್ದಾರೆ. ರಾಜ್ಯಸಭಾ ಅಧ್ಯಕ್ಷರು ಒಂದು ಪಕ್ಷದ ವಕ್ತಾರರಾಗಬಾರದು ಅಂತ ಹೇಳಿದ್ದಾರೆ. ಉಪರಾಷ್ಟ್ರಪತಿಗಳ ಜ್ಞಾನ ಮತ್ತು ವಾಕ್ಚಾತುರ್ಯ ಕುರಿತು ಅಪಾರ ಗೌರವ ಇದೆ, ಆದರೆ ಅವರು ಹೇಳಿಕೆಯನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ ಅಂತ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹೇಳಿದ್ದಾರೆ. ಮೊನ್ನೆ ಏನಷ್ಟೇ ಏನ್ ಮಾಡಿದ್ರು ಅಂತಂದ್ರೆ ಇದೇ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಏನ್ ಮಾಡ್ತಾರೆ ಅಂತಂದ್ರೆ ಉಪರಾಷ್ಟ್ರಪತಿಯವರು ಏನ್ ಮಾಡ್ತಾರೆ, ಇಲ್ಲ ನೀವು ನಿಮ್ಮಲ್ಲಿ ಸುಪ್ರೀಂ ಕೋರ್ಟ್ ಈ ತರ ನಮಗೆ ಒಂದು ಕಾಲಮಿತಿಯನ್ನು ಹಾಕತ್ತಲ್ಲ, ನಿಗದಿ ಮಾಡತ್ತಲ್ಲ, ಸುಪ್ರೀಂ ಕೋರ್ಟ್ನ ಅದೇ ದೆಹಲಿಯ ಕೋರ್ಟ್ನ ಅಧ್ಯಕ್ಷರು ಅಂದ್ರೆ ದೆಹಲಿ ಕೋರ್ಟ್ನ ಜಡ್ಜ್ಗಳು ಏನು ಮಾಡ್ತಾರೆ, ಅವ್ರ ಮನೆಯಲ್ಲಿ ಕೋಟಿ ಕೋಟಿ ದುಡ್ಡು ಸಿಕ್ಕಿದೆ, ಸೊ ಆ ಕೋಟಿ ಕೋಟಿ ದುಡ್ಡು ಸಿಕ್ಕಿದ್ರು ಕೂಡ ಯಾಕೆ ಜಡ್ಜ್ ಮೇಲೆ ಎಫ್ ಐ ಆರ್ ಆಗಿಲ್ಲ ಅಂತ ರಣದೀಪ್ ಸಿಂಗ್ ಅಂದ್ರೆ ಇವರು ಯಾರಂತಂದ್ರೆ ಉಪರಾಷ್ಟ್ರಪತಿಗಳು ಹೇಳ್ತಾರೆ. ಸೊ ಇದು ಅಸಂವಿಧಾನಿಕ ಅಂತ ಈಗ ಉಪರಾಷ್ಟ್ರಪತಿಯವರು ಹೇಳಿದ್ದಾರೆ. ಇದೇ ಈಗ ಬಿಜೆಪಿ ಅಂದ್ರೆ ವಿಪಕ್ಷಗಳಿಗೆ ಅಸ್ತ್ರವಾಗಿ ಪರಿಣಮಿಸಿದೆ.